ಒಬ್ಬ ಹುಡುಗ ಮಾಡೋ ಒಂದು ತಪ್ಪಿಂದ ತನ್ನ ಇಡೀ ಕುಟುಂಬನೇ ಸರ್ವನಾಶ ಆಗುತ್ತೆ. ಹೌದು, ನಾವಿವಾಗ ನೋಡೋಕೆ ಹೋಗ್ತಾ ಇರೋದು ಅಂತದೇ ಮೂವಿನ Evil dead rise 2023ರಲ್ಲಿ ರಿಲೀಸ್ ಆಗಿರೋ ಇಂಗ್ಲಿಷ್ ಹಾರರ್ ಫ್ಯಾಂಟಸಿ movie. ಆ ಹುಡುಗ ಏನ್ ತಪ್ಪು ಮಾಡ್ದ, ಹೇಗ್ ತನ್ನ ಇಡೀ ಕುಟುಂಬ ಸರ್ವನಾಶ ಆಯ್ತು ಅನ್ನೋದನ್ನ ನನ್ನ ಜೊತೆ ಸಿನಿಮಾಲಿ ನೋಡಿ ಬನ್ನಿ. ಜಾಸ್ತಿ ಟೈಮ್ ವೇಸ್ಟ್ ಮಾಡದೆ movie ಕಡೆ ಹೋಗೋಣ. ಓಪನಿಂಗ್ ಸೀನ್ ನಲ್ಲೇ ನಮಗೆ ಒಬ್ಳು ಹುಡುಗಿನ ತೋರಿಸ್ತಾರೆ. ಅಂದ ಹಾಗೆ ಇವಳು ತೆರೆಸಾ. ಹಾಗೆ ನಮ್ಗೆ ಇನ್ನೊಂದು ಕ್ಯಾರೆಕ್ಟರ್ ತೋರಿಸ್ತಾರೆ, ಇವನು ಕ್ಯಾಲೆಬ್, ಜೆಸಿಕಾಳ ಬಾಯ್ ಫ್ರೆಂಡ್. ಅಂದ ಹಾಗೆ ಜೆಸಿಕಾ ಯಾರು ಅಂದ್ರೆ ತೆರೆಸಾಳ ಬೆಸ್ಟ್ ಫ್ರೆಂಡ್. ಜೆಸಿಕಾ, ತೆರೆಸಾ ಹಾಗೆ ಕ್ಯಾಲೆಬ್ ಇವ್ರು ಮೂವರು ಕೂಡ ತನ್ನ ರಜೆಯ ದಿನಗಳನ್ನ ಎಂಜಾಯ್ ಮಾಡಬೇಕು ಅಂತ ಈ ಪ್ಲೇಸ್ಗೆ ಬಂದಿರ್ತಾರೆ. ಇವರಿಬ್ರು ಮಾತಾಡ್ತಾ ಇರ್ಬೇಕಾದ್ರೆ ನಮ್ಗೆಲ್ಲ ಗೊತ್ತಾಗೋಕೆ ಬರುತ್ತೆ ಜೆಸಿಕಾಗೆ ಹುಷಾರಿಲ್ಲ, ಹಾಗಾಗಿ ರೂಮಲ್ಲಿ ರೆಸ್ಟ್ ಮಾಡೋಕೆ ಬಿಟ್ಟು ಇವರಿಬ್ರು ಅಡ್ವೆಂಚರ್ ನ ಎಂಜಾಯ್ ಮಾಡೋಕೆ ಬಂದಿದ್ದಾರೆ ಅಂತ. ನಂತರ ತೆರೆಸಾ ಜೆಸಿಕಾನ ನೋಡೋಕೆ ಬರ್ತಾಳೆ. ಅವಳು ಮಲಗಿರೋದನ್ನ ನೋಡಿ ಬೇಕು ಅಂತಾನೆ ಅವಳನ್ನ ರೇಗಿಸ್ಬೇಕು ಅಂತ ನಾನ್ ನಿನ್ ಬಾಯ್ ಫ್ರೆಂಡ್ ಜೊತೆ ಕಾರ್ ತಗೊಂಡು ಸ್ವಲ್ಪ ದೂರ ಎಲ್ಲಾದ್ರೂ ಹೋಗ್ಲಾ ಅಂತ ಹೇಳ್ತಾಳೆ. ಆದ್ರೆ ಜೆಸಿಕಾಳಿಂದ ಏನು ರೆಸ್ಪಾನ್ಸ್ ಬರಲ್ಲ. ಹಾಗಾಗಿ ಯಾವ್ದೋ ಒಂದು ಬುಕ್ ನ ತಗೊಂಡು ಓದೋಕೆ ಶುರು ಮಾಡ್ತಾಳೆ. ಆದ್ರೆ ಅಷ್ಟೊತ್ತಿಗೆ ಜೆಸಿಕಾ ಮೇಲೆದ್ದು ಬುಕ್ ಅಲ್ಲಿ ಇರೋದನ್ನ ವಿಚಿತ್ರವಾಗಿ ಓದೋಕೆ ಶುರು ಮಾಡ್ತಾಳೆ. ನಂತರ ಬೇರೆ ವಾಯ್ಸಲ್ಲಿ ಜೋರಾಗಿ ಮಾತಾಡೋಕೆ ಶುರು ಮಾಡ್ತಾಳೆ. ಹಾಗಾಗಿ ತೆರೆಸಾ ಗಾಬರಿಯಾಗಿ ಏನಾಯ್ತು ನಿಂಗೆ ಅಂತ ಕೂಗ್ತಾಳೆ. ನಂತರ ಜೆಸಿಕಾ ಸುಮ್ನೆಯಾಗಿ ಇದ್ದಕ್ಕಿದ್ದ ಹಾಗೆ ಕೆಳಗಡೆ ಬಿದ್ದೋಗ್ತಾಳೆ. ಹಾಗಾಗಿ ತೆರೆಸಾ ಭಯದಲ್ಲೇ ನೋಡ್ತಾ ಇರ್ತಾಳೆ. ನಂತರ ಜೆಸಿಕಾ ಇದ್ದಕ್ಕಿದ್ದ ಹಾಗೆ ವಾಮಿಟ್ ಮಾಡ್ತಾ ಇರ್ತಾಳೆ. ಹಾಗಾಗಿ ತೆರೆಸಾ ಏನಾಯ್ತು ಇವಳಿಗೆ ಅಂತ ನೋಡ್ತಾ ಇರ್ಬೇಕಾದ್ರೆ ಅದೇ ಟೈಮಲ್ಲಿ ಜೆಸಿಕಾ ತೆರೆಸಾಳ ಕುತ್ತಿಗೆನ ಹಿಸುಕಿ ಹಾಗೆ ಅವಳ ಜಡೆನ ಹಿಡ್ಕೊಂಡು ಚರ್ಮನೇ ಕಿತ್ಬಿಡ್ತಾಳೆ. ಯಪ್ಪ. ನಂತರ ಸೀನಲ್ಲಿ ತೆರೆಸಾ ಹೇಗೋ ಅವಳಿಂದ ತಪ್ಪಿಸ್ಕೊಂಡು ಕ್ಯಾಲೆಬ್ ಹತ್ರ ಬಂದಾಗ ಕ್ಯಾಲೆಬ್ ಗಾಬರಿಯಿಂದ ನೋಡ್ತಾ ಇರ್ತಾನೆ. ಅದೇ ಟೈಮಲ್ಲಿ ಜೆಸಿಕಾ ಅಲ್ಲಿಗೆ ಬಂದು ಅಲ್ಲೇ ಮೇಲೆ ಹಾರ್ತಿದ್ದ ಡ್ರೋನ್ ಹಿಡ್ಕೊಂಡು ಈ ಕಡೆ ಕ್ಯಾಲೆಬ್ ನ ನೋಡಿ ಕೆಟ್ಟದಾಗಿ ಸ್ಮೆಲ್ ಕೊಡ್ತಾಳೆ. ಅಷ್ಟೊತ್ತಿಗೆ ನಮ್ಗೆಲ್ಲ ಗೊತ್ತಾಗೋಕೆ ಬರುತ್ತೆ ಇವಳಿಗೆ ದೆವ್ವ ಹಿಡ್ಕೊಂಡಿದೆ ಅಂತ. ನಂತರ ಜೆಸಿಕಾ ಡ್ರೋನ್ ಇಂದ ಕುತ್ತಿಗೆನೆ ಕೊಯ್ಕೊಂಡು ನೀರಲ್ಲಿ ಬಿದ್ದೋಗ್ತಾಳೆ. ಹಾಗಾಗಿ ಕ್ಯಾಲೆಬ್ ಗಾಬರಿಯಾಗಿ ಅವಳನ್ನ ಕಾಪಾಡಬೇಕು ಅಂತ ಅವನು ಕೂಡ ನೀರಲ್ಲಿ ಬೀಳ್ತಾನೆ. ಹಾಗೆ ನೋಡ್ತಿದ್ದಂಗೆ ಜೆಸ್ಸಿಕಾನೇ ಅವನ ಸಾಯಿಸಿ ಅವನ ತಲೆನೇ ಕಟ್ ಮಾಡಿ ಮೇಲೆ ಬಿಸಾಕ್ತಾಳೆ. ಅದನ್ನ ನೋಡಿ ತೆರೆಸಾ ಅಂತೂ ಫುಲ್ ಗಾಬರಿ ಆಗ್ತಾಳೆ. ನಂತರ ಜೆಸಿಕಾ ನೀರಲ್ಲೇ ಮೇಲೆ ಹಾರ್ತಾಳೆ. ಹಾಗೆ movie ಟೈಟಲ್ ತೋರಿಸ್ತಾರೆ. ನಂತರ ಸೀನ್ ಒಂದು ದಿನದ ಹಿಂದೆ ಹೋಗುತ್ತೆ. ಅಂದ ಹಾಗೆ ಈ ದೆವ್ವ ಯಾವುದು, ಇವಳ ಮೇಲೆ ಹೇಗ್ ಸೇರ್ಕೊಂತು ಅನ್ನೋದು ನಮ್ಗೆ ಮುಂದೆ ಗೊತ್ತಾಗುತ್ತೆ. ನಂತರ ನಮ್ಗೆ ಈ ಕಥೆಯ ಮೇನ್ ಕ್ಯಾರೆಕ್ಟರ್ ಬೇತ್ ಅನ್ನೋಳು ಪರಿಚಯ ಆಗ್ತಾಳೆ. ಇವಳೊಬ್ಳು ಗಿಟಾರ್ ಟೆಕ್ನಿಷಿಯನ್. ಅಂದ ಹಾಗೆ ಇವಳಿಗೆ ಮದ್ವೆ ಆಗಿರಲ್ಲ, ಆದ್ರೂ ಕೂಡ ಪ್ರೆಗ್ನೆಂಟ್ ಆಗಿರ್ತಾಳೆ. ಹಾಗಾಗಿ ತುಂಬಾನೇ ಬೇಜಾರಾಗ್ತಾಳೆ. ನಂತರ ಈ ವಿಷಯನ ತನ್ನ ಅಕ್ಕನಿಗೆ ಹೇಳ್ಬೇಕು ಅಂತ ಬಂದಾಗ ನಮ್ಗೆ ಅವಳ ಅಕ್ಕ ಎಲ್ಲಿ ಪರಿಚಯ ಆಗ್ತಾಳೆ. ಹಾಗೆ ನಮ್ಗೆ ಇವಳ ಮೂರ್ ಜನ ಮಕ್ಕಳು ಪರಿಚಯ ಆಗ್ತಾರೆ. ಅಂದ ಹಾಗೆ ಇವಳು ಬ್ರಿಡ್ಜೆಟ್ ಮೊದಲನೇ ಅವಳು, ಇವನು ಡ್ಯಾನಿ ಎರಡನೇ ಅವನು. ಅಂದ ಹಾಗೆ ಡ್ಯಾನಿಗೆ ಮ್ಯೂಸಿಕ್ ಅಂದ್ರೆ ತುಂಬಾನೇ ಇಷ್ಟ. ಹಾಗಾಗಿ ಯಾವಾಗ್ಲೂ ಮ್ಯೂಸಿಕ್ ಕೇಳ್ತಾನೆ ಇರ್ತಾನೆ. ಹಾಗೆ ಇವಳು ಕ್ಯಾಸಿ ಎಲ್ರಿಗಿಂತ ಚಿಕ್ಕೋಳು. ಅಂದ ಹಾಗೆ ಎಲ್ಲಿ ಗಂಡ ಎಲ್ಲಿ ಜೊತೆ ಜಗಳ ಆಡಿ ಎಲ್ಲಿನ ಬಿಟ್ಟೋಗಿರ್ತಾನೆ. ಈ ಕುಟುಂಬದಲ್ಲಿ ಇವರು 4 ಜನ ಇರ್ತಾರೆ. ಇವ್ರು 4 ಜನನು ಕೂಡ ಕಿತ್ತಾಡ್ತಾ ಜಗಳ ಆಡ್ತಾ ಹಾಗೆ ಎಂಜಾಯ್ ಮಾಡ್ತಾ ತುಂಬಾನೇ ಖುಷಿಯಾಗಿರೋ ಜೀವನನ ನಡೆಸ್ತಾ ಇರ್ತಾರೆ. ಅದೇ ಟೈಮಲ್ಲಿ ಡೋರ್ ಬೆಲ್ ಹೊಡೆಯೋದ್ರಿಂದ ಎಲ್ಲಿ ಯಾರು ಅಂತ ನೋಡೋಕೆ ಡೋರ್ ಓಪನ್ ಮಾಡ್ತಾಳೆ. ಆದ್ರೆ ಸುತ್ತಮುತ್ತ ನೋಡ್ತಾಳೆ, ಯಾರು ಕೂಡ ಕಾಣಲ್ಲ. ಹಾಗಾಗಿ ಗಾಬರಿಯಾಗಿ ನೋಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಬೆತ್ ಬಂದು ಎಲ್ಲಿಗೆ ಸರ್ಪ್ರೈಸ್ ಕೊಡ್ತಾಳೆ. ಹಾಗೆ ಮಾತಾಡ್ತಾ ನಿಮ್ಮ ಅಪಾರ್ಟ್ಮೆಂಟ್ ತುಂಬಾನೇ ಹಳೆದಾಗಿದೆ ಅಂತ ಹೇಳ್ತಾಳೆ. ಹಾಗಾಗಿ ಎಲ್ಲಿ ಸ್ವಲ್ಪ ದಿನ ಅಷ್ಟೇ ಬೇರೆ ಕಡೆ ಮನೆ ನೋಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅಂದ ಹಾಗೆ ಈ ಬಿಲ್ಡಿಂಗ್ ತುಂಬಾನೇ ಹಾಳಾಗಿರುತ್ತೆ. ಬೆತ್ ತುಂಬಾ ದಿನ ಆದ್ಮೇಲೆ ಬಂದಿರೋದ್ರಿಂದ ಎಲ್ಲರೂ ಕೂಡ ಜೊತೆಯಾಗಿ ಕುತ್ಕೊಂಡು ಖುಷಿ ಖುಷಿಯಾಗಿ ಮಾತಾಡ್ತಾ ಇರ್ತಾರೆ. ಅದೇ ಟೈಮಲ್ಲಿ ಎಲ್ಲಿ ಕಾರ್ ತಗೊಂಡು ಹೋಗಿ ಪಿಜ್ಜಾ ತಗೊಂಡ್ ಬನ್ನಿ ಅಂತ ಡ್ಯಾನಿಗೆ ಹೇಳಿ ಅಲ್ಲಿಂದ ಕಳಿಸ್ತಾಳೆ. ಹಾಗಾಗಿ ಡ್ಯಾನಿ, ಬ್ರಿಡ್ಜೆಟ್ ಮತ್ತೆ ಕ್ಯಾಸಿ ಪಿಜ್ಜಾ ತಗೊಂಡು ಆ ಅಪಾರ್ಟ್ಮೆಂಟ್ ಕೆಳಗಿರೋ ಕಾರ್ ಪಾರ್ಕಿಂಗ್ ಗೆ ಬಂದಾಗ ಅದೇ ಟೈಮಲ್ಲಿ ಈ ಬಿಲ್ಡಿಂಗ್ ಪೂರ್ತಿಯಾಗಿ ಅಲುಗಾಡೋಕೆ ಶುರುವಾಗುತ್ತೆ. ಅಂದ ಹಾಗೆ ಇದು ಭೂಕಂಪ ಆಗಿರುತ್ತೆ. ಭೂಕಂಪ ಆಗೋದಕ್ಕೆ ಆ ಬಿಲ್ಡಿಂಗ್ ಅಲ್ಲಿ ಅಲ್ಲಲ್ಲಿ ಸೀಳ್ ಬಂದು ಹಾಗೆ ಅಲ್ಲೇ ಮುಂದೆ ಒಂದು ಹೋಲ್ ಕ್ರಿಯೇಟ್ ಆಗುತ್ತೆ. ಈ ಕಡೆ ನೋಡಿದ್ರೆ ಎಲ್ಲಿ ಮತ್ತೆ ಬೇತ್ ತುಂಬಾನೇ ಭಯ ಪಡ್ತಾ ಇರ್ತಾರೆ. ಇದೇ ಟೈಮಲ್ಲೇ ಮಕ್ಕಳು ಬೇರೆ ಆಚೆ ಹೋಗಿದ್ದಾರೆ ಅಂತ ಬೇಸ್ಮೆಂಟ್ ಅಲ್ಲಿ ಒಂದು ಹೋಲ್ ಕ್ರಿಯೇಟ್ ಆಗಿತ್ತಲ್ಲ, ಹಾಗಾಗಿ ಡ್ಯಾನಿ ಅದನ್ನ ನೋಡಿದಾಗ ಅದೊಂದು ಹಳೆಯ ಕಾಲದ ಬೇಸ್ಮೆಂಟ್ ಅಂತ ಗೊತ್ತಾಗೋಕೆ ಬರುತ್ತೆ. ಹಾಗಾಗಿ ಅಲ್ಲಿ ಏನಿರ್ಬೋದು ಅಂತ ಕೆಳಗಡೆ ಇಳಿಯೋಕೆ ನೋಡ್ತಾನೆ. ಈ ಕಡೆ ಬ್ರಿಡ್ಜೆಟ್ ಬೇಡ ಬೇಡ ಅಂತ ಎಷ್ಟೇ ಹೇಳಿದ್ರು ಕೂಡ ಮಾತ್ ಕೇಳದೆ ಕೆಳಗಡೆ ಇಳ್ದೇ ಬಿಡ್ತಾನೆ. ಹಾಗೆ ಅಲ್ಲಿ ಸುತ್ತಮುತ್ತ ನೋಡ್ತಾ ಇರ್ಬೇಕಾದ್ರೇನೆ ಹಳೆ ಕಾಲದ ಒಂದು ಸೂಟ್ ಕೇಸ್ ಸಿಗುತ್ತೆ. ಹಾಗಾಗಿ ಅದನ್ನ ಓಪನ್ ಮಾಡಿ ನೋಡಿದಾಗ ಕೆಲವೊಂದು ಚರ್ಚ್ ಫಾದರ್ಸ್ ನ ಫೋಟೋ ಇರುತ್ತೆ. ಹಾಗೆ ಅದರಲ್ಲೇ ಕೆಲವೊಂದು ಕ್ಯಾಸೆಟ್ ಸಿಗುತ್ತೆ. ಹಾಗೆ ಅದನ್ನ ಚೆಕ್ ಮಾಡ್ತಾ ಇರ್ಬೇಕಾದ್ರೇನೆ ಅಲ್ಲೇ ವಿಚಿತ್ರವಾಗಿ ಸೌಂಡ್ ನ ಕೇಳ್ತಾನೆ. ಆದ್ರೂ ಕೂಡ ಬಿಡದೆ ಸುತ್ತಮುತ್ತ ನೋಡ್ತಾ ಇರ್ತಾನೆ. ಹಾಗೆ ಆ ಜಾಗನ ನೋಡ್ತಾ ಇದ್ದಾಗ ನಮ್ಗೆಲ್ಲ ಗೊತ್ತಾಗೋಕೆ ಬರುತ್ತೆ ಅದೊಂದು ಸಮಾಧಿ ಅಂತ. ಆದ್ರೆ ಡ್ಯಾನಿ ಅದನ್ನ ಸರಿಯಾಗಿ ನೋಡ್ದೆ. ಹಾಗೆ ಡ್ಯಾನಿ ಅದನ್ನ ನೋಡ್ತಾ ಇರ್ಬೇಕಾದ್ರೆ ಆ ಸಮಾಧಿಯಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ಹೋಲ್ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ಅದನ್ನ ನೋಡ್ಬೇಕಾದ್ರೆ ಅದರಲ್ಲಿ ಒಂದು ಬುಕ್ ಸಿಗುತ್ತೆ. ಅದೇ ಟೈಮಲ್ಲಿ ಈ ಕಡೆ ಎಲ್ಲಿ ಮಕ್ಕಳು ಬರ್ಲಿಲ್ಲ ಅಂತ ತುಂಬಾನೇ ಗಾಬರಿ ಆಗ್ತಾಳೆ. ಹಾಗಾಗಿ ಪಕ್ಕದ ಮನೆಯವರ ಹತ್ರ ಹೆಲ್ಪ್ ಕೇಳ್ತಾಳೆ. ಮಕ್ಕಳು ಇನ್ನೂ ಬಂದಿಲ್ಲ, ನಿಮ್ ಗಾಡಿ ಕೀ ಕೊಡ್ತೀರಾ ಸ್ವಲ್ಪ ನೋಡ್ಕೊಂಡ್ ಬರ್ತೀನಿ ಅಂತ ಹೇಳ್ತಾಳೆ. ಅಂದ ಹಾಗೆ ಇವನು ಗೇಬ್. ಹಾಗಾಗಿ ಗೇಬ್ ನಾನು ಕೂಡ ಬರ್ತೀನಿ ನಡೀರಿ ಅಂತ ಕೀ ತರೋಕೆ ಹೋಗ್ತಾನೆ. ಇನ್ನೇನ್ ಕೀ ತಗೊಂಡು ಬನ್ನಿ ಹೋಗೋಣ ಅಂತ ಹೇಳ್ತಾನೆ. ಆದ್ರೆ ಅಷ್ಟೊತ್ತಿಗೆ ಮಕ್ಕಳು ಅಲ್ಲಿಗೆ ಬರ್ತಾರೆ. ಹಾಗಾಗಿ ಅವರನ್ನ ನೋಡಿ ಎಲ್ಲಿ ಸಮಾಧಾನ ಆಗ್ತಾಳೆ. ನಂತರ ಸೀನಲ್ಲಿ ಡ್ಯಾನಿ ಇದೊಂದು ಹಳೆ ಕಾಲದ ಬುಕ್ ಅನ್ಸುತ್ತೆ, ಹಾಗಾಗಿ ಇದನ್ನ ಯಾರಿಗಾದ್ರೂ ಮಾರಿದ್ರೆ ಅಮ್ಮಂಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಆ ಬುಕ್ ನ ಓಪನ್ ಮಾಡೋಕೆ ಟ್ರೈ ಮಾಡ್ತಾನೆ. ಆದ್ರೆ ಕೈಗೆ ಗಾಯ ಆಗಿ ಬ್ಲಡ್ ಬಂದು ಆ ಬುಕ್ ಮೇಲೆ ಬೀಳುತ್ತೆ. ನಂತರ ನೋಡಿದ್ರೆ ಆ ಬುಕ್ ಆಟೋಮೆಟಿಕ್ ಆಗಿ ಓಪನ್ ಆಗುತ್ತೆ. ನಂತರ ಆ ಬುಕ್ ನ ಓಪನ್ ಮಾಡಿ ನೋಡ್ತಾನೆ. ನೋಡಿದ್ರೆ ವಿಚಿತ್ರವಾಗಿ ಭಯಂಕರವಾಗಿರೋ ಚಿತ್ರಗಳೆಲ್ಲ ಇರ್ತವೆ. ಹಾಗಾಗಿ ಬ್ರಿಡ್ಜೆಟ್ ಅದನ್ನ ನೋಡ್ಬೇಡ, ಯಾಕೋ ವಿಚಿತ್ರವಾಗಿದೆ ಅಂತ ಅನಿಸ್ತಿದೆ, ಹಾಗೆ ಅದು ಎಲ್ಲಿತ್ತೋ ಅಲ್ಲೇ ಇಟ್ಬಾ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆದ್ರೂ ಕೂಡ ಡ್ಯಾನಿ ಅವಳ ಮಾತು ಕೇಳ್ದೇನೆ ಆ ಬುಕ್ ನ ಓಪನ್ ಮಾಡಿ ನೋಡ್ತಾನೆ. ಹಾಗೆ ಅಲ್ಲೇ ಎರಡು ಕ್ಯಾಸೆಟ್ ಸಿಕ್ಕಿರುತ್ತೆ ಅಲ್ವಾ, ನೋಡೋಣ ಇದ್ರಲ್ಲಿ ಏನಿರ್ಬೋದು ಅಂತ ಅದನ್ನ ಹಾಕಿ ಕೇಳ್ತಾ ಇರ್ತಾನೆ. ಅಂದ ಹಾಗೆ ಆ ಕ್ಯಾಸೆಟ್ ನ ಚರ್ಚ್ ಫಾದರ್ ರೆಕಾರ್ಡ್ ಮಾಡಿರ್ತಾರೆ, ಬುಕ್ ಆಫ್ the dead. ಆ ಬುಕ್ ಅಲ್ಲಿ ಭಯಂಕರವಾದ ಒಂದು ಕೆಟ್ಟ ದೆವ್ವನ ಬಂದಿ ಮಾಡಿರ್ತಾರೆ. ಅದು ತುಂಬಾ ಅಂದ್ರೆ ತುಂಬಾನೇ ಭಯಂಕರ. ಆಚೆ ಬಂದ್ರೆ ಮನುಷ್ಯರನ್ನ ಕೊಂದು ಅವರ ದೇಹದೊಳಗೆ ಸೇರ್ಕೊಂಡು ಎದುರುಗಡೆ ಇರೋರನ್ನು ಸಾಯಿಸುತ್ತೆ ಅಂತ ಹೇಳಿ ಹಾಗೆ ಆ ಬುಕ್ ಇಂದ ಆ ರಾಕ್ಷಸನ ಆಚೆ ತರೋಕೆ ಒಂದ್ ಮಂತ್ರ ಇದೆ, ನಾನು ಆ ಮಂತ್ರನ ಹೇಳಿ ಆಚೆ ಬರೋ ಹಾಗೆ ಮಾಡ್ತೀನಿ, ಹಾಗೆ ಅದರ ಪರಿಣಾಮ ಹೇಗಿರುತ್ತೆ ಅಂತ ನೋಡ್ಬೇಕು ಅನ್ನೋ ಆಸೆ ಅಂತ ಹೇಳಿ ಆ ಮಂತ್ರನ ಹೇಳೋಕೆ ಶುರು ಮಾಡ್ತಾನೆ. ಅದೇ ಟೈಮಲ್ಲಿ ಈ ಕಡೆ ನೋಡಿದ್ರೆ ಎಲ್ಲಿ ಬಟ್ಟೆನ ಲಾಂಡ್ರಿಗೆ ಹಾಕೋಕೆ ಲಿಫ್ಟ್ ಅಲ್ಲಿ ಬಟ್ಟೆನ ತಗೊಂಡು ಹೋಗ್ತಾಳೆ. ಈ ಕಡೆ ಡ್ಯಾನಿ ಆ ಮಂತ್ರನ ಕೇಳಿ ಗಾಬರಿಯಾಗಿ ಅದನ್ನ ಆಫ್ ಮಾಡೋಕೆ ನೋಡ್ತಾನೆ. ಆದ್ರೂ ಅದು ಆಫೇ ಆಗಲ್ಲ. ಅದೇ ಟೈಮಲ್ಲೇ ಈ ಕಡೆ ಆ ಬುಕ್ ಅಲ್ಲಿರೋ ಪೇಜ್ಗಳು ಆಟೋಮೆಟಿಕ್ ಆಗಿ ಚೇಂಜ್ ಆಗ್ತಾನೆ ಇರ್ತವೆ. ಅಷ್ಟರಲ್ಲೇ ನಮ್ಗೆಲ್ಲ ಗೊತ್ತಾಗೋಕೆ ಬರುತ್ತೆ ಇಲ್ಲಿ ಏನೋ ತೊಂದರೆ ಆಗ್ತಾ ಇದೆ ಅಂತ. ನಂತರ ಆ ಮಂತ್ರ ಪೂರ್ತಿಯಾಗಿ ಕಂಪ್ಲೀಟ್ ಆದಾಗ ಹಾಗೆ ಯಾವ್ದೋ ಒಂದು ದುಷ್ಟಶಕ್ತಿ ಅಲ್ಲಿಗೆ ಬರೋದನ್ನ ನಮ್ಗೆ ತೋರಿಸ್ತಾರೆ. ಅಷ್ಟರಲ್ಲೇ ನಮ್ಗೆಲ್ಲ ಗೊತ್ತಾಗೋಕೆ ಬರುತ್ತೆ, ಓಹೋ ಇದು ಬೇರೆ ಯಾವ್ದು ಅಲ್ಲ, ಆ ಕೆಟ್ಟ ರಾಕ್ಷಸ ಆ ಬುಕ್ಕಿಂದ ಬಿಡುಗಡೆ ಆಯ್ತು ಅಂತ. ಆ ಕೆಟ್ಟ ರಾಕ್ಷಸ ಬಂದಿದ್ದೆ ಎಲ್ಲಿನ ಎತ್ತಿ ಬಿಸಾಕುತ್ತೆ. ನಂತರ ಎಲ್ಲಿನ ಟಾರ್ಚರ್ ಕೊಟ್ಟು ಆ ಲಿಫ್ಟ್ ಅಲ್ಲಿ ಇರೋ ಎಲೆಕ್ಟ್ರಿಕ್ ವೈರ್ ನ ಯೂಸ್ ಮಾಡಿ ಎರಡು ಕೈ ಎರಡು ಕಾಲು ಹಾಗೆ ಕುತ್ತಿಗೆಗೆ ಬಿಗಿದು ಎಲ್ಲಿನ ಸಾಯಿಸ್ಬಿಡುತ್ತೆ. ಅಷ್ಟೊತ್ತಿಗೆ ಅಪಾರ್ಟ್ಮೆಂಟ್ ಪೂರ್ತಿಯಾಗಿ ಕರೆಂಟ್ ಹೋಗುತ್ತೆ. ಈ ಕಡೆ ಎಲ್ರು ಕ್ಯಾಂಡಲ್ಸ್ ನೆಲ್ಲ ಹಚ್ಚಿ ಎಲ್ಲಿನ ಹುಡುಕ್ತಾ ಇದ್ದಾಗ ಅಷ್ಟೊತ್ತಿಗೆ ಅಲ್ಲಿಗೆ ಎಲ್ಲಿ ಬರ್ತಾಳೆ. ಇವ್ರು ಎಷ್ಟೇ ಮಾತಾಡ್ಸಿದ್ರು ಯಾರ್ ಜೊತೆನೂ ಮಾತಾಡದೆ ಬಂದೋಳೆ ಗ್ಯಾಸ್ ಹಚ್ಚಿ ಸಿಪ್ಪೆ ಸಮೇತಾನೆ ಆಮ್ಲೆಟ್ ಮಾಡ್ತಾ ಇರ್ತಾಳೆ. ಹಾಗಾಗಿ ಎಲ್ರು ಕೂಡ ಗಾಬರಿಯಾಗಿ ಯಾಕೆ ಹೀಗ್ ಮಾಡ್ತಾ ಇದ್ದಾಳೆ, ಏನಾಯ್ತು ಇವಳಿಗೆ ಅಂತ ಕೇಳಿದಾಗ ಒಂಥರ ವಿಚಿತ್ರವಾಗಿ ಮಾತಾಡಿ ವಿಚಿತ್ರವಾಗಿ ನಗ್ತಾಳೆ. ಹಾಗಾಗಿ ಎಲ್ರು ಕೂಡ ಫುಲ್ ಭಯ ಪಡ್ಕೊಂಡು ಎಲ್ರು ಕೂಡ ಅವಳನ್ನೇ ನೋಡ್ತಾ ಇರ್ಬೇಕಾದ್ರೆ ಅದೇ ಟೈಮಲ್ಲೇ ಕೆಳಗಡೆ ಬಕ್ಕೊಂಡು ಸ್ವಲ್ಪ ಮುಂದೆ ಬಂದು ಒಂಥರ ವಾಮಿಟ್ ಮಾಡಿ ಕೆಳಗಡೆ ಬಿದ್ದೋಗ್ತಾಳೆ. ಯಪ್ಪ. ಹಾಗಾಗಿ ಬೆತ್ ಅವಳನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು ಅಂತ ನೋಡ್ತಾಳೆ. ನೋಡಿದ್ರೆ ಲಿಫ್ಟ್ ಪೂರ್ತಿಯಾಗಿ ಕೆಟ್ಟೋಗಿರುತ್ತೆ. ಹಾಗೆ ಸ್ಟೇರ್ಸ್ ನ ನೋಡ್ತಾಳೆ, ಸ್ಟೇರ್ಸ್ ಪೂರ್ತಿಯಾಗಿ ಬಿದ್ದೋಗಿರುತ್ತೆ. ಅಂದ ಹಾಗೆ ಸ್ವಲ್ಪ ಭೂಕಂಪ ಆಯ್ತಲ್ವಾ, ಹಾಗಾಗಿ ಮೆಟ್ಲೆಲ್ಲ ಪೂರ್ತಿಯಾಗಿ ಬಿದ್ದೋಗಿರುತ್ತೆ. ಅಷ್ಟೊತ್ತಿಗೆ ಎಲ್ಲಿ ಸತ್ತೇ ಹೋಗಿರ್ತಾಳೆ. ಹಾಗಾಗಿ ರೂಮ್ಗೆ ಕರ್ಕೊಂಡ್ಬಂದು ಮಲಗಿಸ್ತಾರೆ. ಈ ಕಡೆ ಮಕ್ಕಳು ತುಂಬಾನೇ ಬೇಜಾರಾಗಿ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಸುಮ್ನೆ ಕುತ್ಕೊಬಿಡ್ತಾರೆ ಪಾಪ. ನಂತರ ಈ ಕಡೆ ಗೇಬ್ ಮತ್ತೆ ಪಕ್ಕದ ಮನೆಯವರು ಎಮರ್ಜೆನ್ಸಿ ಎಕ್ಸಿಟ್ ಇರುತ್ತಲ್ವಾ, ಅದನ್ನಾದ್ರೂ ಓಪನ್ ಮಾಡ್ಬೇಕು ಅಂತ ನೋಡ್ತಾರೆ. ಆದ್ರೆ ಆ ಬಿಲ್ಡಿಂಗ್ ತುಂಬಾನೇ ಹಳೇದಾಗಿರೋದ್ರಿಂದ ಆ ಡೋರ್ ಕೀ ಪೂರ್ತಿಯಾಗಿ ತುಕ್ಕಿಡ್ದಿರುತ್ತೆ. ಹಾಗಾಗಿ ಅದನ್ನ ಓಪನ್ ಮಾಡೋಕೆ ಎಷ್ಟೇ ಪ್ರಯತ್ನ ಪಟ್ಟರು ಆಗ್ತಾನೆ ಇರಲ್ಲ. ಈ ಕಡೆ ತನ್ನ ಅಕ್ಕನಿಗೆ ಈ ತರ ಆಗಿರೋದ್ ನೋಡಿ ತುಂಬಾನೇ ಬೇಜಾರಾಗಿ ಅವಳ ಮುಂದೆ ತನ್ನ ಫೀಲಿಂಗ್ಸ್ ನ ಹೇಳಿ ಅಳ್ತಾ ಇರ್ತಾಳೆ. ಆದ್ರೆ ಅಷ್ಟೊತ್ತಿಗೆ ಎಲ್ಲಿ ಮತ್ತೆ ಎದ್ಬಿಡ್ತಾಳೆ. ಅವಳನ್ನ ನೋಡಿ ಬೇತ್ ಶಾಕ್ ಆಗ್ತಾಳೆ. ಹಾಗೆ ಎಲ್ಲಿ ಮಕ್ಕಳು ಕೂಡ ಅವಳನ್ನ ನೋಡಿ ಶಾಕ್ ಆಗ್ತಾರೆ. ಎಲ್ಲಿ ಎದ್ದಿದ್ ನೋಡಿ ಬದುಕಿದಾಳೆ ಅಂತ ತುಂಬಾನೇ ಖುಷಿಯಾಗಿ ಅವಳ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಬಾಡಿ ತುಂಬಾನೇ ಹೀಟ್ ಆಗಿರೋದನ್ನ ಗಮನಿಸ್ತಾಳೆ. ಹಾಗಾಗಿ ಬಾಡಿ ಹೀಟ್ ಕಮ್ಮಿ ಆಗ್ಲಿ ಅಂತ ನೀರಲ್ಲಿ ಮುಳುಗಿಸ್ತಾಳೆ. ನೋಡಿದ್ರೆ ಅಷ್ಟೊತ್ತಿಗೆ ಎಲ್ಲಿ ಇದ್ದಕ್ಕಿದ್ದ ಹಾಗೆ ಮೇಲೆ ಹಾರಿ ಸ್ಪೈಡರ್ ಮ್ಯಾನ್ ತರ ಗೋಡೆನ ಹಿಡ್ಕೊಂಡು ಅಲ್ಲೇ ನೇತಾಡ್ತಾಳೆ. ಹಾಗೆ ಒಂದು ಲುಕ್ ಕೊಡ್ತಾಳೆ ನೋಡಿ ಎಲ್ರು ಕೂಡ ಫುಲ್ ಗಾಬರಿ ಆಗ್ಬಿಡ್ತಾರೆ. ನಂತರ ಇದ್ದಕ್ಕಿದ್ದ ಹಾಗೆ ಜೋರಾಗಿ ಕೂಗ್ತಾಳೆ. ಅಷ್ಟೊತ್ತಿಗೆ ನಮ್ಗೆಲ್ಲ ಗೊತ್ತಾಗೋಕೆ ಬರುತ್ತೆ ಇದು ಎಲ್ಲಿ ಅಲ್ಲ ಭಯಂಕರವಾದ ದೆವ್ವ ಅಂತ. ನಂತರ ಇದ್ದಕ್ಕಿದ್ದ ಹಾಗೆ ನೀರಲ್ಲಿ ಬಿದ್ದು ನಂತರ ನಿಧಾನಕ್ಕೆ ಮತ್ತೆ ಎದ್ದು ಮತ್ತೆ ಒಂದ್ ಸ್ಮೈಲ್ ಕೊಡ್ತಾಳೆ ನೋಡಿ. ಅಷ್ಟೊತ್ತಿಗೆ ಇವ್ರಿಗೂ ಕೂಡ ಕನ್ಫರ್ಮ್ ಆಗುತ್ತೆ ಇದು ಎಲ್ಲಿ ಅಲ್ಲ ಅಂತ. ನಂತರ ನಿಧಾನಕ್ಕೆ ಸ್ವಲ್ಪ ಮುಂದೆ ಬಂದು ಒಂದ್ ಗ್ಲಾಸ್ ಪೀಸ್ ಇಂದ ಬೆತ್ ಮೇಲೆ ಅಟ್ಯಾಕ್ ಮಾಡಿ ಆ ಗ್ಲಾಸ್ ಪೀಸ್ ಇಂದ ಕೈಗೆ ಚುಚ್ಚೇ ಬಿಡ್ತಾಳೆ. ಹಾಗಾಗಿ ಬ್ರಿಡ್ಜೆಟ್ ಅಮ್ಮ ನಿಲ್ಸಿ, ಯಾಕೆ ಹೀಗ್ ಮಾಡ್ತಾ ಇದೀರಾ ಅಂತ ಕೂಗ್ತಾ ಇರ್ತಾಳೆ. ಹಾಗಾಗಿ ಆ ದೆವ್ವ ಬೆತ್ನ ಬಿಟ್ಟು ಬ್ರಿಡ್ಜೆಟ್ ಮೇಲೆ ಅಟ್ಯಾಕ್ ಮಾಡಿ ಒಂದ್ ಮಷೀನ್ ಇಂದ ಕೆನ್ನೆನ್ನ ಕೊಯ್ದು ನಂತರ ನಾಲ್ಗೆ ತೆಗೆದು ನಗ್ತಾ ಇರುತ್ತೆ. ಅದೇ ಟೈಮಲ್ಲಿ ಡ್ಯಾನಿ ಬಂದು ಚೇರ್ ಇಂದ ತಲೆಗೆ ಹೊಡೆದು ಬೀಳಿಸ್ತಾನೆ. ಆದ್ರೂ ಕೂಡ ಮತ್ತೆ ಎದ್ ಬಂದು ನೆಕ್ಸ್ಟ್ ಯಾರು ಯಾರನ್ನ ಸಾಯಿಸ್ಲಿ ಅಂತ ನೋಡ್ತಾ ಇರುತ್ತೆ. ಅದೇ ಟೈಮಲ್ಲಿ ಗ್ರೇಬ್ ಅಲ್ಲಿಗೆ ಬಂದು ಎಲ್ಲಿನ ಕರೀತಾನೆ. ಹಾಗಾಗಿ ಅವರನ್ನ ಬಿಟ್ಟು ಗ್ರೇಬ್ ಮೇಲೆ ಅಟ್ಯಾಕ್ ಮಾಡಿ ಒಂದ್ ಕಣ್ಣಿಗೆ ಬಾಯಿ ಹಾಕಿ ಕಣ್ ಗುಡ್ಡೆನೆ ಕಿತ್ಬಿಡುತ್ತೆ. ಯಪ್ಪ. ಹಾಗಾಗಿ ಅದನ್ನೆಲ್ಲ ನೋಡಿದ ಬೆತ್ ರೂಮ್ ಡೋರ್ ನ ಕ್ಲೋಸ್ ಮಾಡಿ ಒಂದ್ ಚೈನ್ ಇಂದ ಲಾಕ್ ಮಾಡಿ ಬಿಡ್ತಾಳೆ. ಆ ದೆವ್ವ ಬಿಡದೆ ರೂಮ್ ಇಂದ ಆಚೆ ಇರೋರ್ನೆಲ್ಲ ಹಾಗೆ ಗ್ರೇಬ್ ನ ಕೂಡ ಕ್ರೂರವಾಗಿ ಸಾಯಿಸ್ಬಿಡುತ್ತೆ. ನಂತರ ಸೀನ್ ಬ್ರಿಜೆಟ್ ಇದೆಲ್ಲ ನಿನ್ನಿಂದಾನೇ ಆಗಿದ್ದು, ಅಮ್ಮ ಹೀಗೆ ಹಾಕೋಕೆ ಕಾರಣ ನೀನೆ ಅಂತ ಡ್ಯಾನಿಗೆ ಬೈತಾ ಇರ್ತಾಳೆ. ಹಾಗೆ ಇಬ್ರು ಜಗಳ ಆಡ್ತಾ ಇರ್ಬೇಕಾದ್ರೆ ಬೇತ್ ಹೇಗೋ ಸಮಾಧಾನ ಮಾಡ್ತಾಳೆ. ಹಾಗಾಗಿ ಡ್ಯಾನಿ ಬೇತ್ಗೆ ಎಲ್ಲ ವಿಷಯನೂ ಹೇಳಿ ಆ ಬುಕ್ ನ ಹಾಗೆ ಆ ಕ್ಯಾಸೆಟ್ ನ ತೋರಿಸ್ತಾನೆ. ಆ ಬುಕ್ ಅನ್ನ ಬೇತ್ ನೋಡ್ತಾ ಇರ್ಬೇಕಾದ್ರೆ ಈ ಕಡೆ ಬ್ರಿಜೆಟ್ ಹೆಸರನ್ನ ಆ ದೆವ್ವ ಕೂಗ್ತಾ ಇರುತ್ತೆ. ನಂತರ ನೋಡ್ತಿದ್ದಂಗೆ ಬ್ರಿಜೆಟ್ ಗಾಯ ದೊಡ್ಡದಾಗಿ ಮೂಗಿಂದ ಬಾಯಿಂದ ಹಾಗೆ ಕಣ್ಣಿಂದ ಕಪ್ಪು ಕಲರ್ ಬ್ಲಡ್ ಬರೋದಕ್ಕೆ ಶುರುವಾಗುತ್ತೆ. ಅದೇ ಟೈಮಲ್ಲೇ ಈ ಕಡೆ ಎಲ್ಲಿ ಮೇಲಿರೋ ದೆವ್ವ ಒಂದ್ ಸಾಂಗ್ ಹಾಡ್ತಾ ಇರುತ್ತೆ. ಹಾಗಾಗಿ ಕ್ಯಾಸಿ ಎಲ್ಲಿನ ಡೋರಿಂದ ನೋಡ್ತಾ ಇರ್ತಾಳೆ. ಅದೇ ಟೈಮಲ್ಲೇ ಈ ಕಡೆ ಬ್ರಿಜೆಟ್ ಬಾಯಿಂದ ಕೆಟ್ಟ ಹುಳನೆಲ್ಲ ವಾಮಿಟ್ ಮಾಡ್ತಾಳೆ. ಯಪ್ಪ. ಅದೇ ಟೈಮಲ್ಲಿ ಈ ಕಡೆ ಎಲ್ಲಿ ಮೇಲಿರೋ ದೆವ್ವ ಕ್ಯಾಸಿಗೆ ನೀನ್ ನನ್ನ ಒಳ್ಳೆ ಮಗಳಲ್ವಾ, ಬಾಗ್ಲು ತೆಗಿಪುಟ ಅಂತ ಸಾಫ್ಟ್ ಆಗಿ ಹೇಳೋದನ್ನ ಕೇಳಿ ಪಾಪ ಕ್ಯಾಸಿ ತನ್ನ ತಾಯಿನೇ ಅನ್ಕೊಂಡು ಡೋರ್ನ ಓಪನ್ ಮಾಡ್ಬಿಡ್ತಾಳೆ. ಅಂದ ಹಾಗೆ ಡೋರ್ಗೆ ಚೈನ್ ಕಟ್ಟಿರೋದ್ರಿಂದ ಡೋರ್ ಪೂರ್ತಿಯಾಗಿ ಓಪನ್ ಆಗಲ್ಲ. ಹಾಗಾಗಿ ಆ ದೆವ್ವ ಕ್ಯಾಸಿ ಕುತ್ತಿಗೆನ ಹಿಡ್ಕೊಂಡು ಸಾಯಿಸೋಕೆ ನೋಡ್ತಾ ಇರುತ್ತೆ. ಆದ್ರೆ ಅಷ್ಟೊತ್ತಿಗೆ ಕ್ಯಾಸಿ ಕಿರ್ಚೋ ಸೌಂಡ್ ಕೇಳಿ ಬೇತ್ ಮತ್ತೆ ಡ್ಯಾನಿ ಬಂದು ಹೇಗೋ ಆ ದೆವ್ವದಿಂದ ಕ್ಯಾಸಿನ ಬಿಡಿಸಿ ಕ್ಯಾಸಿನ ಕಾಪಾಡ್ತಾರೆ. ನಂತರ ಮತ್ತೆ ಡೋರ್ನ ಕ್ಲೋಸ್ ಮಾಡ್ತಾರೆ. ಇದನ್ನೆಲ್ಲ ನೋಡಿದ ಡ್ಯಾನಿ ಇದೆಲ್ಲ ನನ್ನಿಂದಾನೇ ಆಗಿದ್ದು ಅಂತ ತುಂಬಾನೇ ಹೇಳ್ತಾನೆ. ಹಾಗೆ ತುಂಬಾನೇ ಬೇಜಾರಾಗ್ತಾನೆ. ನಂತರ ಸೀನಲ್ಲಿ ಈ ಕಡೆ ಅಡ್ಗೆ ರೂಮಿಂದ ಸೌಂಡ್ ಬರೋದ್ರಿಂದ ಏನಾಯ್ತು ಅಂತ ನೋಡೋಕೆ ಬೇತ್ ಅಲ್ಲಿಗೆ ಬರ್ತಾಳೆ. ಆದ್ರೆ ನೋಡಿದ್ರೆ ಬ್ರಿಡ್ಜೆಟ್ ಗ್ಲಾಸ್ ಪೀಸ್ ನ ತಿಂತ ಹಾಗೆ ಕೆಟ್ಟದಾಗೆ ನಗ್ತಾಳೆ. ಅಷ್ಟೊತ್ತಿಗೆ ಬೇತ್ಗೆ ಕನ್ಫರ್ಮ್ ಆಗುತ್ತೆ ಇವಳಿಗೂ ಕೂಡ ಏನೋ ಆಗಿದೆ ಅಂತ. ಹಾಗೆ ನಮ್ಗೆಲ್ಲ ಗೊತ್ತಾಗೋಕೆ ಬರುತ್ತೆ ಇವಳಿಗೂ ಕೂಡ ದೆವ್ವ ಹಿಡ್ಕೊಂಡಿದೆ ಅಂತ. ಅಷ್ಟೊತ್ತಿಗೆ ಆ ದೆವ್ವ ಬೇತ್ ಮೇಲೆ ಅಟ್ಯಾಕ್ ಮಾಡಿ ಬೇತ್ನ ಸಾಯಿಸೋಕೆ ನೋಡುತ್ತೆ. ಹಾಗಾಗಿ ಅಲ್ಲೇ ಇದ್ದ ಪಾತ್ರೆಯಿಂದ ತಲೆಗೆ ಹೊಡೆದು ಬೀಳಿಸ್ತಾಳೆ. ಆ ಸೌಂಡ್ ನ ಕೇಳಿಸ್ಕೊಂಡು ಡ್ಯಾನಿ ಅಲ್ಲಿಗೆ ಬಂದಾಗ ಆ ದೆವ್ವ ಮತ್ತೆ ಮೇಲೆದ್ದು ಡ್ಯಾನಿ ಮೇಲೆ ಅಟ್ಯಾಕ್ ಮಾಡೋಕೆ ನೋಡುತ್ತೆ. ಹಾಗಾಗಿ ಡ್ಯಾನಿ ಅಲ್ಲಿಂದ ತಪ್ಪಿಸ್ಕೊಂಡು ರೂಮ್ಗೆ ಬರೋದ್ರಿಂದ ಆ ದೆವ್ವ ಕ್ಯಾಸಿ ಮೇಲೆ ಅಟ್ಯಾಕ್ ಮಾಡೋಕೆ ನೋಡುತ್ತೆ. ಆದ್ರೆ ಕ್ಯಾಸಿ ಕೈಯಲ್ಲಿರೋ ಒಂದು ರಾಡ್ ಪೀಸ್ ಬ್ರಿಡ್ಜೆಟ್ ಬಾಯಿಗೆ ಚುಚ್ಕೊಳ್ಳುತ್ತೆ. ನಂತರ ಆ ದೆವ್ವ ಬಾಯಿಂದ ರಾಡ್ ಪೀಸ್ ತೆಗೆದು ಹಾಗೆ ಬಿದ್ದು ಸತ್ತೋಗುತ್ತೆ. ನಂತರ ಬೇತ್ ಬ್ರಿಡ್ಜೆಟ್ ಬಾಡಿನ ಪ್ಯಾಕ್ ಮಾಡಿ ಕಟ್ತಾರೆ. ನಂತರ ಬೇತ್ ಇದನ್ನೆಲ್ಲ ನೋಡಿ ಮೇ ಬಿ ಆ ಕ್ಯಾಸೆಟ್ ಇಂದ ಏನಾದ್ರೂ ಸರಿ ಮಾಡೋ ದಾರಿ ಸಿಗ್ಬೋದು ಅಂತ ಕ್ಯಾಸೆಟ್ ನ ಕೇಳ್ತಾ ಇರಬೇಕಾದ್ರೆ ಈ ಕಡೆ ಬ್ರಿಡ್ಜೆಟ್ ಮೇಲಿರೋ ದೆವ್ವ ಮತ್ತೆ ಹೇಳೋದನ್ನ ನಮ್ಗೆ ತೋರಿಸ್ತಾರೆ. ಈ ಕಡೆ ಎಲ್ಲಿ ಮೇಲಿರೋ ದೆವ್ವ ಒಳಗ್ ಬಂದು ಇವ್ರನ್ನೆಲ್ಲ ಹೇಗಾದ್ರೂ ಸಾಯಿಸ್ಲೇಬೇಕು ಅಂತ ಎಮರ್ಜೆನ್ಸಿ ಎಕ್ಸಿಟ್ ಕೀ ಅಂತ ಇರುತ್ತಲ್ವಾ, ಅದನ್ನ ನೋಡಿ ಅದ್ರ ಮೂಲಕ ರೂಮ್ಗೆ ಬರೋಕೆ ನೋಡ್ತಾಳೆ. ಡ್ಯಾನಿ ಮತ್ತೆ ಕ್ಯಾಸಿ ಆ ಸೌಂಡ್ ನ ಕೇಳಿ ಅದನ್ನೇ ನೋಡ್ತಾ ಇರ್ಬೇಕಾದ್ರೆ ಬ್ರಿಡ್ಜೆಟ್ ಮೇಲಿರೋ ದೆವ್ವ ಮತ್ತೆ ಬಂದು ಇವರನ್ನ ಅಟ್ಯಾಕ್ ಮಾಡೋಕೆ ನೋಡುತ್ತೆ. ಹಾಗಾಗಿ ಡ್ಯಾನಿ ಚಾಕಿಂದ ಚುಚ್ತಾನೆ. ಆದ್ರೂ ಕೂಡ ದೆವ್ವಕ್ಕೆ ಏನೂವೇ ಆಗಲ್ಲ. ನಂತರ ಆ ಚಾಕನ್ನೇ ತೆಗೆದು ಡ್ಯಾನಿ ಕೈಗೆ ಚುಚ್ಚುತ್ತೆ. ಪಾಪ ಡ್ಯಾನಿ, ಇವನ್ ಕತೆನೂ ಮುಗೀತು. ಹಾಗೆ ಡ್ಯಾನಿ ಮೇಲೆ ರಕ್ತನ ಹಾಕ್ತಾ ಇರುತ್ತೆ. ಅದೇ ಟೈಮಲ್ಲಿ ಡ್ಯಾನಿ ಹೇಗೋ ಪಕ್ಕದಲ್ಲಿ ಇದ್ದ ಗ್ಯಾಸ್ ನ ಹಚ್ಚಿ ಆ ದೆವ್ವಕ್ಕೆ ಬೆಂಕಿ ಹಚ್ಬಿಡ್ತಾನೆ. ಅದೇ ಟೈಮಲ್ಲಿ ಈ ಕಡೆ ಬೇತ್ ಹಿಂದೆನೆ ಎಲ್ಲಿ ಮೇಲಿರೋ ದೆವ್ವ ಬರುತ್ತೆ. ಅಷ್ಟೊತ್ತಿಗೆ ಬೇತ್ಗೂ ಕೂಡ ಗೊತ್ತಾಗುತ್ತೆ ಆ ದೆವ್ವ ಹಿಂದೆನೆ ಇದೆ ಅಂತ. ಹಾಗಾಗಿ ಪಕ್ಕದಲ್ಲೇ ಇದ್ದ ಸ್ಕ್ರೂ ಡ್ರೈವರ್ ನ ತಗೊಂಡು ಆ ದೆವ್ವದ ಕುತ್ತಿಗೆಗೆ ಚುಚ್ತಾಳೆ. ಆದ್ರೂ ಕೂಡ ಆ ದೆವ್ವಕ್ಕೆ ಏನೂವೇ ಆಗಲ್ಲ. ಬೇತ್ ಮೇಲೆ ಅಟ್ಯಾಕ್ ಮಾಡಿ ಬೇತ್ಗೂ ಕೂಡ ಹೊಡೆಯುತ್ತೆ. ಅದೇ ಟೈಮಲ್ಲಿ ನೋಡಿದ್ರೆ ಈ ಕಡೆ ಡ್ಯಾನಿ ಸಾಯೋ ಸ್ಥಿತಿಯಲ್ಲಿ ಇರ್ತಾನೆ. ಅವನನ್ನ ನೋಡಿ ಬೇತ್ ತುಂಬಾನೇ ಬೇಜಾರಾಗ್ತಾಳೆ. ಈ ಕಡೆ ಕ್ಯಾಸಿನೂ ಕೂಡ ಗಾಬರಿಯಾಗಿ ತುಂಬಾನೇ ಅಳ್ತಾಳೆ. ಅಷ್ಟೊತ್ತಿಗೆ ಆ ದೆವ್ವ ಮತ್ತೆ ಬಂದು ಬೇತ್ನ ಅಟ್ಯಾಕ್ ಮಾಡಿ ಬೇತ್ ಹೊಟ್ಟೆಯಲ್ಲಿ ಇರೋ ಆ ಪಾಪನ ಸಾಯಿಸೋಕೆ ನೋಡ್ತಾ ಇರುತ್ತೆ. ಇನ್ನೇನ್ ಅದನ್ನ ಸಾಯಿಸ್ಬೇಕು ಅನ್ನೋ ಅಷ್ಟರಲ್ಲೇ ಅದೇ ಟೈಮಲ್ಲೇ ಈ ಕಡೆ ಕ್ಯಾಸಿಗೆ ಒಂದು ಕತ್ರಿ ಸಿಕ್ಕಿ ಬೇತ್ಗೆ ಕೊಡ್ತಾಳೆ. ಹಾಗಾಗಿ ಬೇತ್ ಆ ಕತ್ರಿನ ಎತ್ಕೊಂಡು ಆ ದೆವ್ವದ ಮೂಗಿಗೆ ಚುಚ್ತಾಳೆ. ನಂತರ ಇವರು ಇಲ್ಲೇ ಇದ್ರೆ ಸರಿಯಾಗಲ್ಲ, ನಮ್ ಕತೆನೂ ಮುಗಿಯುತ್ತೆ ಅಂತ ಡಿಸೈಡ್ ಮಾಡಿ ಹೇಗಾದ್ರೂ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗ್ಬೇಕು ಅಂತ ಡಿಸೈಡ್ ಮಾಡ್ತಾರೆ. ನಂತರ ಎಮರ್ಜೆನ್ಸಿ ಎಕ್ಸಿಟ್ ಇರುತ್ತಲ್ವಾ, ಆ ಡೋರ್ನ ಹೇಗಾದ್ರೂ ಹೊಡಿಬೇಕು ಅಂತ ಡಿಸೈಡ್ ಮಾಡಿ ಆ ಡೋರ್ನ ಹೊಡಿಯೋಕೆ ತುಂಬಾನೇ ಟ್ರೈ ಮಾಡ್ತಾರೆ. ಆದ್ರೆ ಆಗೋದೇ ಇಲ್ಲ. ಅದೇ ಟೈಮಲ್ಲೇ ಪಕ್ಕದಲ್ಲೇ ಒಂದು ಗನ್ ಬಿದ್ದಿರೋದನ್ನ ನೋಡ್ತಾಳೆ. ಹಾಗಾಗಿ ಆ ಗನ್ ತಗೊಂಡು ಡೋರ್ ಬೀಗನ ಹೊಡೆದು ಆ ಡೋರ್ನ ಓಪನ್ ಮಾಡ್ಬೇಕು ಅಂತ ಅನ್ಕೋತಾಳೆ. ಆದ್ರೆ ಅಷ್ಟೊತ್ತಿಗೆ ಎಲ್ಲಿ ಮೇಲಿರೋ ದೆವ್ವ ಮತ್ತೆ ಎದ್ ಬಂದು ಬೇತ್ನ ಅಟ್ಯಾಕ್ ಮಾಡೋಕೆ ನೋಡುತ್ತೆ. ಹಾಗಾಗಿ ಬೇಗ ಬೇಗ ಗನ್ ತಗೊಂಡು ಆ ದೆವ್ವದ ಕಾಲಿಗೆ ಶೂಟ್ ಮಾಡ್ತಾಳೆ. ಆದ್ರೂ ಕೂಡ ಆ ದೆವ್ವ ಸತ್ತಿರೋ ಎಲ್ರ ಮೇಲೂ ಸೇರ್ಕೊಂಡು ಎಲ್ರ ಮೂಲಕ ಬೇತ್ನ ಅಟ್ಯಾಕ್ ಮಾಡೋಕೆ ನೋಡುತ್ತೆ. ಹಾಗಾಗಿ ಲಿಫ್ಟ್ ಹತ್ರ ಹೋಗಿ ಲಿಫ್ಟ್ ಇಂದ ತಪ್ಪಿಸ್ಕೊಳ್ಳೋಕೆ ನೋಡ್ತಾಳೆ. ಆದ್ರೂ ಕೂಡ ಆ ದೆವ್ವ ಇವ್ರನ್ನ ಬಿಡದೆ ಇವ್ರನ್ನ ಸಾಯಿಸ್ಲೇಬೇಕು ಅಂತ ಆ ಲಿಫ್ಟ್ ಪೂರ್ತಿಯಾಗಿ ಬ್ಲಡ್ ಇಂದ ತುಂಬ್ತಾ ಇರುತ್ತೆ. ಇನ್ನೇನ್ ಇವರು ಆ ಬ್ಲಡ್ ಅಲ್ಲಿ ಮುಳುಗಿ ಸಾಯ್ಬೇಕು ಅನ್ನೋ ಅಷ್ಟ್ರಲ್ಲೇ ಆ ಲಿಫ್ಟ್ ಡೋರೇ ಹೊಡ್ಕೊಳ್ಳುತ್ತೆ. ಸದ್ಯ ಈ ಸಲನೂ ಹೇಗೋ ಬಚಾವಾಗ್ತಾರೆ. ನಂತರ ಬೇಗ ಬೇಗ ಎದ್ದು ಅಲ್ಲಿಂದ ತಪ್ಪಿಸ್ಕೊಂಡು ಹೇಗೋ ಮಾಡಿ ಕಾರ್ ಹತ್ರ ಬಂದು ಕಾರ್ನ ತಗೊಂಡು ಹೋಗೋಕೆ ನೋಡ್ತಾರೆ. ಆದ್ರೆ ಭೂಕಂಪ ಆಗಿ ಸೀಳ್ ಬಿಟ್ಟಿರೋದ್ರಿಂದ ಆ ಕಾರ್ ಟೈರ್ ಗುಂಡಿಲಿ ಸಿಕ್ಕಾಕೊಂಡು ಮುಂದೆನೆ ಹೋಗ್ತಾ ಇರಲ್ಲ. ಬೇತ್ ಆ ಕಾರ್ನ ತಗೊಂಡು ಹೋಗೋಕೆ ತುಂಬಾನೇ ಟ್ರೈ ಮಾಡ್ತಾಳೆ. ಎಷ್ಟೇ ಟ್ರೈ ಮಾಡಿದ್ರು ಆಗ್ತಾನೆ ಇರಲ್ಲ. ಅಷ್ಟೊತ್ತಿಗೆ ಆ ದೆವ್ವ ಅಲ್ಲಿಗೂ ಬಂದೇ ಬಿಡುತ್ತೆ. ಯಪ್ಪ, ಈ ಸಲ ಆ ದೆವ್ವ ಹೇಗಿರುತ್ತೆ ಅಂದ್ರೆ ನೋಡೋಕೆ ಸತ್ತೋಗಿರೋ ಎಲ್ಲಾ ಮನುಷ್ಯರ ದೇಹನು ಜಂಟಿ ಮಾಡ್ಕೊಂಡು ನೋಡೋಕೆ ವಿಚಿತ್ರವಾಗಿ ಹಾಗೆ ಭಯಾನಕವಾಗಿರುತ್ತೆ. ಇನ್ನೇನದು ಕಾರ್ ಹತ್ರ ಬಂದು ಇವ್ರ ಕತೆನ ಮುಗಿಸುತ್ತೆ ಅನ್ನೋಷ್ಟರಲ್ಲೇ ಇವರು ಕಾರಿಂದ ಇಳಿದು ಕಾರ್ ಪಕ್ಕನೆ ಬಚ್ಚಿಟ್ಕೊಂಡಿರ್ತಾರೆ. ನಂತರ ಆ ದೆವ್ವಕ್ಕೆ ಗೊತ್ತಾಗದೆ ಇರೋ ಹಾಗೆ ಒಂದು ಕಂಬದ ಹಿಂದೆ ಬಚ್ಚಿಟ್ಕೊಳ್ತಾರೆ. ಅದೇ ಟೈಮಲ್ಲಿ ಪಾರ್ಕಿಂಗ್ ಲಾಟ್ ಅಲ್ಲಿರೋ ಗೇಟ್ ಆಟೋಮೆಟಿಕ್ ಆಗಿ ಕ್ಲೋಸ್ ಆಗ್ತಾ ಇರುತ್ತೆ. ಹಾಗಾಗಿ ಅಲ್ಲಿಂದ ತಪ್ಪಿಸ್ಕೊಂಡು ಆಚೆ ಹೋಗ್ಬೇಕು ಅಂತ ಬೇಗ ಬೇಗ ಓಡಿ ಹೋಗ್ತಾರೆ. ಇನ್ನೇನ ಗೇಟ್ ಕ್ಲೋಸ್ ಆಗ್ಬೇಕು ಅನ್ನೋಷ್ಟ್ರಲ್ಲೇ ಬೇತ್ ಹೇಗೋ ತಪ್ಪಿಸ್ಕೊಂಡು ಆಚೆ ಹೋಗ್ತಾಳೆ. ಆದ್ರೆ ಕ್ಯಾಸಿನ ದೆವ್ವ ಹಿಡ್ಕೊಂಡು ಎಳ್ಕೊಂಡು ಹೊಂಟೋಗುತ್ತೆ ಪಾಪ. ನಂತರ ಕ್ಯಾಸಿನ ದೆವ್ವ ಗರ್ಗಸೆಯಿಂದ ತಲೆನೇ ಕಟ್ ಮಾಡೋಕೆ ನೋಡ್ತಾ ಇರುತ್ತೆ. ಹಾಗಾಗಿ ಬೇತ್ ಕ್ಯಾಸಿನ ಹೇಗಾದ್ರೂ ಕಾಪಾಡ್ಲೇಬೇಕು ಅಂತ ಅಲ್ಲೇ ಪಕ್ಕದಲ್ಲಿ ಇರೋ ಜಾಲ್ರಿನ ಹೊಡ್ಕೊಂಡು ಒಳಗ್ ಬರ್ತಾಳೆ. ಈ ಕಡೆ ಆ ದೆವ್ವ ಇನ್ನೇನ್ ಕ್ಯಾಸಿ ತಲೆನ ಕಟ್ ಮಾಡ್ಬೇಕು ಅನ್ನೋಷ್ಟ್ರಲ್ಲೇ ಬೇತ್ ಬಂದೋಳೆ ಗನ್ನಿಂದ ಆ ದೆವ್ವಕ್ಕೆ ಶೂಟ್ ಮಾಡ್ತಾಳೆ. ಹಾಗಾಗಿ ಆ ದೆವ್ವ ಈ ಕಡೆ ಬೇತ್ನ ನೋಡ್ತಾ ಇರ್ಬೇಕಾದ್ರೆ ಕ್ಯಾಸಿ ಆ ಕಾರ್ ಅಡಿಗೆ ಹೋಗ್ಬಿಡ್ತಾಳೆ. ಈ ದೆವ್ವನ ಬಿಡ್ಲೇಬಾರ್ದು ಅಂತ ಡಿಸೈಡ್ ಮಾಡಿ ಬೇತ್ ಗನ್ ಹಿಡ್ಕೊಂಡು ಬಾ ನಿಂಗೆ ಇದೆ ಅಂತ ಕರೀತಾಳೆ. ಆದ್ರೆ ಅದೇ ಟೈಮಲ್ಲಿ ಆ ದೆವ್ವ ಗರಗಸನ ಅವಳ ಮೇಲೆ ಬಿಸಾಕೋದ್ರಿಂದ ಅದರಿಂದ ತಪ್ಪಿಸ್ಕೊಳ್ಳೋಕೆ ಹೋಗಿ ಕೆಳಗಡೆ ಬಿದ್ದೋಗ್ತಾಳೆ. ಹಾಗಾಗಿ ಆ ದೆವ್ವ ಬೇತ್ ಹತ್ರ ಬಂದು ಬೇತ್ನ ಅಟ್ಯಾಕ್ ಮಾಡಿ ಅಲ್ಲೇ ಒಂದು ಮಷಿನ್ ಇರುತ್ತೆ. ಆಕ್ಚುಲಿ ಇದು ವಸ್ತುಗಳನ್ನ ಪುಡಿ ಮಾಡೋ ಮಷಿನ್. ಅದರಲ್ಲಿ ಬೇತ್ನ ತಳ್ಳಿ ಸಾಯಿಸೋಕೆ ನೋಡ್ತಾ ಇರುತ್ತೆ. ಇನ್ನೇನ್ ಇವಳನ್ನ ತಳ್ಳಿ ಸಾಯಿಸ್ಬೇಕು, ಇವಳ ಕತೆ ಮುಗೀತು ಅನ್ನೋ ಅಷ್ಟರಲ್ಲೇ ಕ್ಯಾಸಿ ಬಂದು ಆ ಮಷಿನ್ ಆಫ್ ಮಾಡ್ಬಿಡ್ತಾಳೆ. ಸದ್ಯ ಅದೇ ಗ್ಯಾಪ್ ಅಲ್ಲೇ ಬೇತ್ ಕೂಡ ಆ ದೆವ್ವದಿಂದ ಬಿಡಿಸ್ಕೋತಾಳೆ. ನಂತರ ಬೇತ್ ಗರಗಸ ತಗೊಂಡು ಹಾಗೆ ಕ್ಯಾಸಿಗೆ ಆ ಮಷಿನ್ ಆನ್ ಮಾಡೋಕೆ ಹೇಳಿ ದೆವ್ವಕ್ಕೆ ಗರಗಸೆಯಿಂದ ಚುಚ್ಚಿ ಹಾಗೆ ಆ ಮಷಿನ್ ಒಳಗೆ ದೆವ್ವಕ್ಕೆ ತಳ್ಳಿಬಿಡ್ತಾಳೆ. ಯಪ್ಪ, ಮಷಿನ್ ಪೂರ್ತಿ ಹಾಗೆ ಅಕ್ಕಪಕ್ಕ ಪೂರ್ತಿಯಾಗಿ ಬ್ಲಡ್ ಇಂದಾನೆ ತುಂಬೋಗುತ್ತೆ. ಆದ್ರೂ ಕೂಡ ಆ ದೆವ್ವ ಬಿಡದೆ ಎಲ್ಲಿ ತರ ಸಾಫ್ಟ್ ಆಗಿ ಮಾತಾಡಿ ಬೇತ್ಗೆ ಕಾಪಾಡು ಅಂತ ಹೇಳ್ತಾ ಇರುತ್ತೆ. ಆದ್ರೆ ಇದು ದೆವ್ವದ ನಾಟಕ ಅಂತ ಬೇತ್ಗೆ ಮೊದ್ಲೇ ಗೊತ್ತಿರುತ್ತೆ. ಇದನ್ನ ಕಾಪಾಡಿದ್ರೆ ನಂಗೆ ತೊಂದ್ರೆ ಅಂತ ಆ ಗರ್ಗಸೆಯಿಂದ ತಲೆಗೆ ಚುಚ್ತಾಳೆ. ಇಡೀ ಬಾಡಿ ಆ ಮಷಿನ್ ಒಳಗೆ ಹೋಗಿ ಪೀಸ್ ಪೀಸ್ ಆಗುತ್ತೆ. ಹಾಗೆ ತಲೆ ಮಾತ್ರ ಉಳ್ಕೊಳ್ಳುತ್ತೆ. ಆದ್ರೂ ಕೂಡ ಆ ದೆವ್ವ ಆ ತಲೆಯಲ್ಲೂ ಕೂಡ ಬೇತ್ಗೆ ರೇಗಿಸ್ತಾ ಇರುತ್ತೆ. ಅದಕ್ಕೆ ಬೇತ್ ಕೋಪ ಮಾಡ್ಕೊಂಡು ಕಾಲಲ್ಲಿ ಆ ತಲೆನ ಹೊಡೆದು ಮಷಿನ್ ಒಳಗೆ ಹಾಕ್ತಾಳೆ. ಯಪ್ಪ, ಸುತ್ತಮುತ್ತ ಅಂತೂ ರಕ್ತ ಚಿಮ್ಮೋಗಿರುತ್ತೆ. ನಂತರ ಬೇತ್ ಮತ್ತೆ ಕ್ಯಾಸಿ ಅಲ್ಲಿಂದ ಹೊರಡ್ತಾರೆ. ಹಾಗೆ ಅವ್ರು ಹೋಗ್ತಾ ಇರ್ಬೇಕಾದ್ರೆ ಈ ಕಡೆ ಕಾರಲ್ಲಿ ಇರೋ ಎಲ್ಲಿ ಗ್ರೂಪ್ ಫೋಟೋನ ತೋರಿಸ್ತಾರೆ. ಪಾಪ ಇಡೀ ಕುಟುಂಬನೇ ಸರ್ವನಾಶ ಆಯ್ತು ಅಲ್ವಾ. ನಂತರ ಮಾರನೇ ದಿನ ಅದೇ ಅಪಾರ್ಟ್ಮೆಂಟ್ ಇಂದ ಒಬ್ಳು ಹುಡುಗಿ ಆಚೆ ಬರೋದನ್ನ ನಮ್ಗೆ ತೋರಿಸ್ತಾರೆ. ಅಂದ ಹಾಗೆ ಎಲ್ಲಿ ಅವರು 14ನೇ ಫ್ಲೋರ್ ಅಲ್ಲಿ ಇರ್ತಾರೆ. ಆದ್ರೆ ಇವಳು 5ನೇ ಫ್ಲೋರ್ ಅಲ್ಲಿ ಇರ್ತಾಳೆ. ಹಾಗಾಗಿ ಇವಳಿಗೆ ಇಲ್ಲಿ ನಡೆದಿರೋ ವಿಚಾರ ಏನುವೇ ಗೊತ್ತಿರಲ್ಲ. ಹಾಗಾಗಿ ನಾರ್ಮಲ್ ಆಗಿ ರೆಡಿಯಾಗಿ ಆಚೆ ಬಂದು ಲಿಫ್ಟ್ ಅಲ್ಲಿ ಹೋಗೋಕೆ ನೋಡ್ತಾಳೆ. ಆದ್ರೆ ಲಿಫ್ಟ್ ವರ್ಕ್ ಆಗ್ತಾ ಇರಲ್ಲ. ಹಾಗಾಗಿ ಮೆಟ್ಲು ಮೂಲಕ ಬರ್ತಾಳೆ. ಫೋನ್ ಅಲ್ಲಿ ಮಾತಾಡ್ತಾ ಕಾರ್ ಪಾರ್ಕಿಂಗ್ ಹತ್ರ ಬಂದಾಗ ಈ ಹುಡುಗಿನ ನಮ್ಗೆ ತೋರಿಸ್ತಾರೆ. ಅವಾಗ ನಮ್ಗೆಲ್ಲ ಗೊತ್ತಾಗೋಕೆ ಬರುತ್ತೆ ಇವಳು ಬೇರೆ ಯಾರು ಅಲ್ಲ, ಈ movie ಓಪನಿಂಗ್ ಸೀನ್ ಅಲ್ಲಿ ತೋರಿಸಿದ್ರಲ್ವಾ, ಇವಳು ಬೇರೆ ಯಾರು ಅಲ್ಲ ಜೆಸಿಕಾನೆ ಅಂತ. ನಂತರ ಇವಳು ಕಾರಲ್ಲಿ ಕೂತಾಗ ನೋಡ್ತಾಳೆ ಆ ಮಷಿನ್ ಹಿಂದೆನೆ ಇರುತ್ತೆ. ಹಾಗಾಗಿ ಕಾರಿಂದ ಇಳಿದು ಸುತ್ತಮುತ್ತ ನೋಡಿ ಗಾಬರಿ ಆಗ್ತಾಳೆ. ಅದೇ ಟೈಮಲ್ಲಿ ಆ ದೆವ್ವ ಮತ್ತೆ ಬರೋದನ್ನ ನಮ್ಗೆ ತೋರಿಸ್ತಾರೆ. ಆ ದೆವ್ವ ಬಂದಿದ್ದೆ ಇವಳನ್ನ ಅಟ್ಯಾಕ್ ಮಾಡಿರುತ್ತೆ. ನಂತರ ಇವಳು ಟ್ರಿಪ್ಗೆ ಹೋಗಿರ್ತಾಳೆ. ಇಲ್ಲಿಗೆ ಈ movie ಮುಗಿಯುತ್ತೆ. ಹೇಗಿತ್ತು movie? ಖಂಡಿತವಾಗಿಯೂ ಈ movie ನಿಮ್ಗೆ ತುಂಬಾನೇ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡಿ. ಧನ್ಯವಾದ.